ಏನು ಘಟಪ್ರಭಾ ನಗರದಲ್ಲಿ ಹೆತ್ತ ಮಗುವನ್ನೇ ಗಟರಿನಲ್ಲಿ ಬಿಸಾಡಿರುವಂಥ ಘಟನೆ ಚಿಕನ್ ಮಾರ್ಕೆಟಲ್ಲಿ ಬಂದಿದೆ. ಈ ಸ್ಥಳೀಯರು ಇದ್ರ ಬಗ್ಗೆ ಏನು ಹೇಳ್ತಾರೆ ಸರ್? ಈ ಹತ್ಯೆ ಬಗ್ಗೆ ತಾವು ಏನು ಹೇಳಕ್ಕೆ?
ಇದ್ರೆ ಏನಾಗಿದೆ ಅಂದ್ರೆ, ನಾವು ಪದೇ ಪದೇ ಅಲ್ಲಿ ಭ್ರೂಣ ಹತ್ಯೆ ಬಗ್ಗೆ ಭಾಳಷ್ಟು ಕೇಳ್ತಿರ್ತೇವೆ. ಆ ಕಡೆ ಈ ಕಡೆ ಪೇಪರ್ನಾಗ, ಟಿವ್ಯಾಗ ನೋಡ್ತಿರ್ತೇವೆ. ನಮ್ಮ ಘಟಪ್ರಭಾದಾಗ ಭ್ರೂಣ ಹತ್ಯೆ ಆಗೈತೆ ಅನ್ನೋದು ನಿಜವಾಗಿಯೂ ನಮ್ಮ ಘಟಪ್ರಭಾಕ್ಕೆ ಒಂದು ನಾಚಿಕೆಗೇಡಿನ ಸಂಗತಿ. ನಾವು ಅತಿ ಅದನ್ನು ನಾಚಿಕೆ ಪಟ್ಕೊಳತ್ತೇವೆ ಘಟಪ್ರಭಾ ಆಗೈತೆ ಅಂತೇಳಿ. ಆಮೇಲೆ ಏನಾಗೈತಿ, ಈ ಮಗು ಗಂಡು ಮಗು ಐತೆ, ಗಂಡು ಮಗು ಒಂದು ಭ್ರೂಣ ಹತ್ಯೆ ಆಗೈತಿ. ಇದು ಒಂದು ಅನೈತಿಕ ಸಂಬಂಧ ಇರ್ಬೋದು, ಅನೈತಿಕ ಸಂಬಂಧ ಇರ್ಬೋದು, ಅನೈತಿಕ ಸಂಬಂಧ ಇರ್ಬೋದು. ಆಮೇಲೆ ಏನೈತಿ, ನಾವು ಪೊಲೀಸ್ ಇಲಾಖೆದವ್ರಿಗೆ ಏನು ಒಂದು ಒಂದು ಹೇಳ್ತೇವೆ ಅಂತಂದ್ರೆ, ಇಲ್ಲಿ ಸಾಕಷ್ಟು CC camera ಅದಾವೆ. CC ಕ್ಯಾಮ್ರಾದಲ್ಲಿ ಇದು ಸಿಗತೈತೆ. ಒಂದು ಭ್ರೂಣ ಹತ್ಯೆ ಮಾಡಿದ್ದೇನೈತಿ, ಭ್ರೂಣ ಹತ್ಯೆ ಯಾರು ಮಾಡಿದ್ದಾರೆ ಅನ್ನೋದು ತನಿಖೆ ಒಳಗೆ ಸ್ಪಷ್ಟ ಸಿಗ್ತೈತಿ. ಆದ್ದರಿಂದ ಅದನ್ನು ಕೂಲಂಕಷವಾಗಿ ತನಿಖೆ ಆಗ್ಬೇಕಂತೇಳಿ ನಾ ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಇದು ಭ್ರೂಣ ಹತ್ಯೆ ಬಗ್ಗೆ ನಾವು ಸಾಕಷ್ಟು ಅಲ್ಲಿ ಇಲ್ಲಿ ಭಾಳ ಕೇಳಿದೆವು. ಈ ಭ್ರೂಣ ಹತ್ಯೆ ತಡೆಯೋಕೆ ಸರ್ಕಾರ ಒಂದು ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಸರ್ಕಾರ ಏನೈತಿ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಈ ಭ್ರೂಣ ಹತ್ಯೆ ತಡೆಯೋಕೆ ಒಂದು ಕಠಿಣ ಕಾನೂನು ತರಬೇಕು. ಕಾನೂನು ತಂದು ಈ ಭ್ರೂಣ ಹತ್ಯೆ ಮಾಡೋರಿಗೆ ಕಠಿಣ ಶಿಕ್ಷೆ ಆಗಬೇಕು. ಮುಂದಿನ ದಿನದಾಗ ಈ ಭ್ರೂಣ ಹತ್ಯೆ ಸಂಪೂರ್ಣ ಕರ್ನಾಟಕದಾಗ ನಿಷೇಧ ಆಗ್ಬೇಕಿದು. ಅಂಥ ಒಂದು ಕಾನೂನು ತರಬೇಕು. ಮತ್ತು ನಾವು ಪೊಲೀಸ್ ಇಲಾಖೆದಾಗ ಏನು ವಿನಂತಿ ಮಾಡ್ತಾನಂದ್ರೆ, ಏನು ಇದನ್ನಾಗೈತಿ, ಈ ಇದನ್ನೇನು ಭ್ರೂಣ ಹತ್ಯೆ ಮಾಡಿದಾರಲ್ಲ ಈ ಪಾಪಿಗಳಿಗೆ, ಇವ್ರ ಪಾಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು. ಏನು ಮರಣ ದಂಡನೆ ಒಂದು ಕೊಲೆಗೇನು ಒಂದು ಶಿಕ್ಷೆ ಐತೆ, ಅದಕ್ಕೆ ಹೆಚ್ಚಿನ ಒಂದು ಇದು ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು, ಅವ್ರು ಅರೆಸ್ಟ್ ಆಗಬೇಕು, ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕಂತ ತಮ್ಮ ಮೂಲಕ ನಾವು ಒತ್ತಾಯ ಮಾಡ್ತಾಯಿದ್ದೀನಿ ಸರ್.
ಇದ್ರ ಬಗ್ಗೆ ರೀ, ರಾತ್ರಿ ಯಾರು ಡಿಲಿವರಿ ಆಗಿ ಹೋಗದಾರೋ, ಏನು ದವಾಖಾನೆಗೆ ತಂದು ಒಗದಾರೋ, ಮನ್ಯಾಗಿಂದ ಒಗದಾರೋ, ಏನು ಗಂಡ ಹೆಂಡ್ತಿ ಜಗಳಾಡಿ ಒಗದಾರೋ, ಯಾವ್ದು ಅನ್ನೋದು ಜರ ಪೊಲೀಸರು ಜರ ಇನ್ಕ್ವೈರಿ ಮಾಡ್ಬೇಕು. ಯಾಕಂದ್ರೆ ಇದು ನಮ್ಮ ಏರಿಯಾ, ಕಟಗರ ನಮ್ಮ ಏರಿಯಾ, ನಾವು ಮಾಜಿ ಪಂಚಾಯತಿ ಸದಸ್ಯರು ಅದಾನು. ಯಾಕಂದ್ರೆ ಇಂಥ ಘಟನೆ ಆಗಬಾರ್ದು ಊರಾಗ, ಇಂಥ ಘಟನೆ ಆಗಬಾರ್ದು. ಯಾಕಂದ್ರೆ ಎಲ್ಲ ಬಿಟ್ಟು ನಮ್ಮ ಏರಿಯಾದಾಗ ಹೋಗಿದಾರೆ ಅವ್ರು, ಸಮಸ್ಯೆ ನಮಗೆ ಬರುವರು. ಹಾಂ, ಇದ್ರ ಬಗ್ಗೆ ಜರ ಕಾನೂನು ಜರ ಕ್ರಮ ತೊಗೊಂಡ ಏನು ಇದ್ದಿದ್ದು ಜರ ಏನಂತಾರೆ ಉಕ್ಕಿದ ಇದು ಮಾಡಲ್ಲ ರೀ, ಹೌದಲ್ಲ? ಯಾಕಂದ್ರೆ ಇಲ್ಲಿ ಭಾಳ ಸಮಸ್ಯೆ ಐತ್ರಿ. ಹಾಂ, ಇದು ಯಾವೂರವ್ರು ಬಂದಾರೋ, ಏನು ಬಂದಾರೋ, CC camera ಅದಾವು, ಓಣ್ಯಾಗ ಇದು ಅದಾರು, ಮಂದಿ ಅದಾರು, ಎಷ್ಟು ಗಂಟೆಗೆ ಹೋಗದಾರು, ಎಷ್ಟು ಗಂಟೆಗೆಲ್ಲ ನೋಡ್ಕೊಂಡು ಜರ ಇನ್ಕ್ವೈರಿ ಪೊಲೀಸರು ಮಾಡ್ಲತ್ತ ದಯವಿಟ್ಟು ನಾವು ಕೇಳ್ತೇವೆ.